ಈ ಸಕಲ ಪ್ರಪಂಚದಲ್ಲಿ ಎಷ್ಟೇ ಕಠಿಣತೆ ಇದ್ದರೂ ಅದಕ್ಕೆ ಪರಿಹಾರ ಇರಲೇಬೇಕು. ಎಷ್ಟೇ ಮುಳ್ಳುಗಳಿದ್ದರೂ ಕೂಡ ಪ್ರತಿಯೊಂದು ಗಿಡದಲ್ಲಿ ಹೂವುಗಳು ಅರಳಲೇಬೇಕು. ಹಾಗೆಯೇ ನಮ್ಮ ಮನಸ್ಸಿನಲ್ಲಿ ಎಷ್ಟೇ ನೋವು, ಸಂಕಟ ಇದ್ದರೂ ನಮ್ಮ ಮುಖದಲ್ಲಿ ನಗುವು ಎಂದೆಂದಿಗೂ ಇರಬೇಕು. ಇದೇ ಬದುಕಿನ ಪರಮ ಸತ್ಯ. ಮನುಷ್ಯನ ಜೀವನದಲ್ಲಿ ಉಂಟಾಗುವ ಅನೇಕ ಸಮಸ್ಯೆಗಳಿಗೆ ಎರಡು ಮೂಲ ಕಾರಣಗಳು ಇರುತ್ತವೆ. ಮೊದಲನೆಯದು, ಅವನು ತನ್ನ ಭಾಗ್ಯಕ್ಕಿಂತ ಹೆಚ್ಚು ನಿರೀಕ್ಷೆ ಮಾಡುತ್ತಾನೆ. ಎರಡನೆಯದು, ಸಮಯಕ್ಕಿಂತ ಮುಂಚೆ ಎಲ್ಲವನ್ನೂ ಪಡೆಯಲು ಅಪೇಕ್ಷೆ ಪಡುತ್ತಾನೆ. ಆದರೆ ಜೀವನವು ನಮಗೆ ತೋರುವ ಪಾಠವೆಂದರೆ, ನಾವು ಯಾರು, ಏನು ಎಂಬುದರ ಬಗ್ಗೆ ಇರುವ ನಿರೀಕ್ಷೆಗಳು ಎಷ್ಟೇ ದೊಡ್ಡದಾಗಿದ್ದರೂ ಅದು ಬರುವ ಸಂದರ್ಭ, ಸಮಯಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ಳಬೇಕು. ನಮ್ಮ ಜೀವನದಲ್ಲಿ ನಾವು ಎಲ್ಲವನ್ನೂ ಹೊಂದಿದ್ದಾಗ ನಮ್ಮ ಸುತ್ತಮುತ್ತ ಇರುವವರ ಯಥಾರ್ಥತೆ ನಮಗೆ ತಿಳಿಯುವುದಿಲ್ಲ. ಆದರೆ ನಾವು ಎಲ್ಲವನ್ನೂ ಕಳೆದುಕೊಂಡಾಗ ಮಾತ್ರ ನಮ್ಮ ನಿಜವಾದ ಹಿತೈಷಿಗಳು ಯಾರು ಎಂಬುದು ಸ್ಪಷ್ಟವಾಗುತ್ತದೆ. ಬದುಕಿನ ಈ ಕಠಿಣ ಪಾಠವು ನಮಗೆ ಸ್ನೇಹ ಮತ್ತು ಕುಟುಂಬದ ಮಹತ್ವವನ್ನು ನೆನಪಿಸುತ್ತದೆ. ಕೆಲವರು ಇತರರನ್ನು ಅವಮಾನಿಸುವ ಮೂಲಕ ಮತ್ತು ಅವರಿಗೆ ಅಗೌರವ ತೋರುವ ಮೂಲಕ ತಮ್ಮ ಹೆಸರನ್ನು ಗಳಿಸಲು ಪ್ರಯತ್ನಿಸುತ್ತಾರೆ. ಆದರೆ ಇದು ವಾಸ್ತವದಲ್ಲಿ ಅವರ ಗೌರವವನ್ನು ಕುಸಿಯುವಂತೆಯೇ ಮಾಡುತ್ತದೆ. ಇದರ ಅರ್ಥ ನಮ್ಮ ಮುಖಕ್ಕೆ ನಾವೇ ಮಸಿಯನ್ನು ಬಳಿದುಕೊಂಡಂತೆ, ಏಕೆಂದರೆ ಮಸಿ ಎಷ್ಟು ಬಾರಿ ತೊಳೆದರೂ ಅದರ ಚಿಹ್ನೆ ಅಳಿಸಿ ಹಾಕಲು ಸಾಧ್ಯವಿಲ್ಲ. ಆದ್ದರಿಂದ ಇತರರನ್ನು ಅವಮಾನಿಸಿ ಗೌರವವನ್ನು ಗಳಿಸಬೇಕೆಂದು ಬಯಸುವ ಬದಲು ನಮ್ಮ ಸ್ವಂತ ಮಾರ್ಗದಲ್ಲಿ ಸನ್ಮಾನ್ಯತೆಯನ್ನು ಸಾಧಿಸಿದರೆ ಅದು ಶಾಶ್ವತವಾಗಿ ಇರುತ್ತದೆ. ಯಾರು ಒಬ್ಬ ವ್ಯಕ್ತಿಯನ್ನು ಸಮಯಕ್ಕೆ ತಕ್ಕಂತೆ ನಂಬಿಸಿ ಮೋಸ ಮಾಡುತ್ತಾನೋ ಅಂಥವನಿಗೆ ಸಮಯವೇ ಒಂದು ದಿನ ಪಾಠವನ್ನು ಕಲಿಸುತ್ತದೆ. ಜೀವನದಲ್ಲಿ ಏನೂ ಶಾಶ್ವತವಲ್ಲ. ಪ್ರತಿಯೊಂದು ಕಾರ್ಯಕ್ಕೂ ಸಮಯವೇ ತೀರ್ಪುಗಾರ. ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದರೆ ಸಾವು ಇಲ್ಲ. ಭಗವದ್ಗೀತೆಯಲ್ಲಿ ಎಲ್ಲವೂ ಇದೆ, ಆದರೆ ಅಧರ್ಮವಿಲ್ಲ. ಜಗತ್ತಿನಲ್ಲಿ ಎಲ್ಲವೂ ಇದೆ, ಆದರೆ ನೆಮ್ಮದಿ ಇಲ್ಲ. ಇವತ್ತಿನ ಮನುಷ್ಯನಲ್ಲಿ ಎಲ್ಲವೂ ಇದೆ, ಆದರೆ ಮನಸ್ಸಿಗೆ ಶಾಂತಿ, ಸಂತೋಷ ಮತ್ತು ನೆಮ್ಮದಿ ಇಲ್ಲ. ಆದ್ದರಿಂದ ಸತ್ಯ ಮತ್ತು ಶಾಂತಿ ಬದುಕು ಎಂಬ ಬಿಳಿಯ ಹಾಳೆಯಲ್ಲಿ ಬಣ್ಣವನ್ನು ತುಂಬುತ್ತದೆ. ಹಸಿದವರಿಗೆ ಒಂದು ತುತ್ತು ಅನ್ನ ನೀಡಿದಾಗ ಉಂಟಾಗುವ ಸಂತೋಷ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿದಾಗ ಸಿಗುವ ತೃಪ್ತಿ, ಎಷ್ಟೇ ನೋವಿನಲ್ಲಿದ್ದರೂ ಒಂದು ಸಣ್ಣ ನಗುವಿನಲ್ಲಿ ಸಿಗುವಂತಹ ನೆಮ್ಮದಿ, ಇವು ಎಲ್ಲವೂ ಬಹು ಅಮೂಲ್ಯ. ಎಷ್ಟೇ ಹಣ, ಆಸ್ತಿ ಇದ್ದರೂ ಈ ನಿಜವಾದ ಆಂತರಿಕ ಸಂತೋಷವು ಅವುಗಳಲ್ಲಿ ದೊರೆಯುವುದಿಲ್ಲ. ಆದ್ದರಿಂದ ಬದುಕಿನಲ್ಲಿ ನಮಗೆ ಸಿಕ್ಕಿರುವ ಸಣ್ಣ ಸಂತೋಷಗಳನ್ನು ನಾವು ಗೌರವಿಸಬೇಕು. ಯಾವ ಚಕ್ರವರ್ತಿಯು ಸದಾಕಾಲ ಚಕ್ರವರ್ತಿಯಾಗಿ ಇರುವುದಿಲ್ಲ, ಯಾವ ಶ್ರೀಮಂತನೂ ಸದಾ ಶ್ರೀಮಂತನಾಗಿರುವುದಿಲ್ಲ ಮತ್ತು ಯಾವ ಬಡವನು ಸದಾ ಬಡವನಾಗಿರುವುದಿಲ್ಲ. ಈ ಪ್ರಪಂಚದಲ್ಲಿ ಯಾವುದೂ ಶಾಶ್ವತವಲ್ಲ. ಪರಿವರ್ತನೆ ಎನ್ನುವುದು ಜಗದ ನಿಯಮ ಮತ್ತು ಇದೇ ಜೀವನದ ಸತ್ಯ. ಇದು ಪ್ರತಿಯೊಬ್ಬರಿಗೂ ತಿಳಿದಿರಬೇಕಾದ ಪಾಠವಾಗಿದೆ.
ಕಣ್ಣಿಗೆ ಕಾಣದ ಕೈಗಳಿಂದ ಎಷ್ಟೇ ಕುತಂತ್ರಗಳು ನಡೆದರೂ ಏನಂತೆ, ಮೇಲೊಬ್ಬ ವೀಕ್ಷಕ ಮತ್ತು ತೀರ್ಪುಗಾರ ಪ್ರಭು ಇರುತ್ತಾನೆ. ಪ್ರಾಮಾಣಿಕ, ನಿಸ್ವಾರ್ಥ ಮತ್ತು ಸಜ್ಜನನ ಕಣ್ಣಿನ ಪ್ರತಿಯೊಂದು ಹನಿಗೂ ಅವನು ನ್ಯಾಯ ಒದಗಿಸುತ್ತಾನೆ. ಈ ಜಗತ್ತಿನಲ್ಲಿ ಬರೀ ದುಷ್ಟ ಮಾತ್ರವಲ್ಲ, ದೈವದ ದಯೆಯೂ ಕೂಡ ಇದೆ ಎಂಬುದನ್ನು ಯಾವತ್ತೂ ನೆನಪಿಡಿ. ಅಂತಿಮವಾಗಿ, ಜೀವನದಲ್ಲಿ ಯಾವತ್ತೂ ಆತ್ಮವಿಶ್ವಾಸ ಮತ್ತು ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ಏಕೆಂದರೆ ಆತ್ಮವಿಶ್ವಾಸ ಮತ್ತು ನಂಬಿಕೆ ಇದ್ದರೆ ಪ್ರತಿಯೊಂದು ಸಂಕಷ್ಟಕ್ಕೂ ಪರಿಹಾರವಿದೆ. ಈ ಜೀವನದ ಪಯಣದಲ್ಲಿ ನಂಬಿಕೆ ಮತ್ತು ಧೈರ್ಯವು ನಮ್ಮ ನಿಜವಾದ ದಾರಿದೀಪಗಳು.